ನಮಸ್ಕಾರ ರೀ. ನನ್ನನ್ನು ನಾನು ಜೂನಿಯರ್ ಕಿಶೋರ್ ಕುಮಾರ್ ಅನ್ಕೊಂಡ್ಬಿಟ್ಟಿದ್ದೆ. ಆದ್ರೆ ನಾ ಕಿಶೋರ್ ಕುಮಾರ್ ಅಲ್ಲ, ಜೋಕುಮಾರ ಅನ್ನುವಂಥ ಇನ್ಸಿಡೆಂಟ್ ಮೊನ್ನೆ ನಡೆದು ಬಿಡ್ತು. ಏನಾತ್ರಪ್ಪ ಅಂದ್ರೆ, ನಾವೊಂದು ಹಾಡು ಹಾಡಿ ಫೇಸ್ಬುಕ್ನ್ಯಾಗ ಪೋಸ್ಟ್ ಮಾಡಿದ್ದೆ. ನನ್ನ ಹಾಡು ಕೇಳಿ ಫ್ರೆಂಡ್ಸ್ ಎಲ್ಲರೂ ವಾಹ್ ಸೂಪರ, ಏನು ಮಸ್ತ್ ಹಾಡಿರಿ ಶ್ರೀಧರ ಗಿಚ್ ಅಂತೆಲ್ಲ ಕಮೆಂಟ್ ಹಾಕಿದ್ರು. ಆ ಕಮೆಂಟ್ ನೋಡಿ ನನಗಿಷ್ಟು ಖುಷಿ ಆತ್ಲ, ಇಷ್ಟು ಹುರುಪು ಬಂತಲ್ಲ, ಏ ಇನ್ನೊಂದು ಹಾಡು ಹಾಡುದ ಹವಾ ಮಾಡ್ಕೊಳ್ಳೋದ ಅಂತ ಡಿಸೈಡ್ ಮಾಡಿಬಿಟ್ಟೆ ನಾ. ಮೊನ್ನೆ ನನ್ನ ವೀಕ್ ಆಫ್ ಇದ್ದ ದಿವಸ ನನ್ನ ಜಿಂಕೆ ಮರಿ, ಜಿಂಕೆ ಮರಿ ಅಂದ್ರೆ ನನ್ನ ಹೆಂಡ್ತಿರಿ, ನಾಕೀಗ ಪ್ರೀತಿಲೇ ಜಿಂಕೆ ಮರಿ ಜಿಂಕೆ ಮರಿ ಅಂತ ಕರಿತೀನಿ. ನನ್ನ ಜಿಂಕೆ ಮರಿ ಬಿಸಿ ಬಿಸಿ ರೊಟ್ಟಿ ಎಣ್ಗಾಯಿ ಪಲ್ಯ ಮಾಡಿದ್ಲೆ. ಕೇಳ್ತೀರೇನ, ನಾಲ್ಕು ರೊಟ್ಟಿ ಎಣ್ಗಾಯಿ ಪಲ್ಯ ಬಡ್ದು ಮ್ಯಾಗ ಊಟ ಮೊಸರನ್ನ ಉಂಡು ಬಂದು ಡರ್ಕಿ ಹೊಡೆದ ಎಲ್ಲಡಿಕೆ ಹಾಕ್ಕೊಂಡು ಸೋಫಾ ಮ್ಯಾಲೆ ಕುಂತಿದ್ದೆ. ಕುಂತಾಗ ಏಕ್ದಮ್ ನೆನಪಾಗ್ಬಿಡ್ತ್ರಪ್ಪ ನನಗೆ, ಏ ಸಾಂಗ್ ರೆಕಾರ್ಡಿಂಗ್ ಮಾಡ್ಬೇಕಲ್ಲ ಮಾರಾಯ ಅಂತ. ಏ ಚಲೋ ತಡಿ ನೆನಪಾಗಿತ್ತು ಅಂದವನ ಮಖಕ್ಕೆ ಓಟ್ ಫೇರನ್ಲಲ್ಲಿ ಬಡ್ಕೊಂಡೆ. ಯಾಕಂದ್ರೆ ಬೆಳ್ಳಗೆ ಕಾಣ್ಬೇಕಲ್ಲ ವಿಡಿಯೋದಾಗ ಹೀರೋನ್ಗತೆ. ಅದಕ್ಕೆ ಮಖಕ್ಕೆ ಫೇರನ್ ಲವ್ಲಿ ಬಡ್ಕೊಂಡವನ ರೂಮಿಗೆ ಬಂದು ರೆಕಾರ್ಡಿಂಗ್ ಶುರು ಮಾಡಿದ್ದೆ. ಇನ್ನೇನು ಪಲ್ಲವಿ ಮುಗಿಸಿ ಚರಣ ಹಾಡಬೇಕು ಅಷ್ಟೊತ್ತಿಗೆ ನಮ್ಮ ಬಾಜು ಮನೆ ಪಾರಕ್ಕ ಹಚೆ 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 ಸುಟ್ಟ ಬರ್ಲಿ ಎಲ್ಲಿ ಅಡ್ಕೊಂಡು ಕೂತಿ ಹೊರಗೆ ಬಾ ನಿನ್ನ ಹೆಣ ಎತ್ಲಿ ತಂದು ಅಂತ ಬಾಯ್ ಮಾಡ್ಲಿಕ್ಕತ್ತಿದ್ರು. ನಮ್ಮ ಪಾರಕ್ ಹಿಂಗ್ಯಾಕೆ ಬಾಯ್ ಮಾಡ್ಲಿಕ್ಕತ್ತಾಳ ಅಂತೇಳಿ ರೆಕಾರ್ಡಿಂಗ್ ಬಿಟ್ಟು ಹೊರಗೆ ಬಂದು, ಪಾರಕ್ಕ ಯಾಕ್ರಿ ಏನಾಯ್ತು, ಯಾಕೆ ಬಾಯ್ ಮಾಡ್ಲಿಕ್ಕತ್ತೀರಿ, ನಾಯಿ ಬಂದದನು ಅಂದೆ. ಹ್ಞೂ ರೀ ಆಚಾರ, ಯಾವತ್ತಾತು ಯಾವುದೋ ನಾಯಿ ಕೆಟ್ಟ ಧನಿ ಮಾಡಿ ಅಳ್ಳಿಕ್ಕೆ ಹತ್ಬಿಟ್ಟದೆ, ಕೇಳಿಕ್ಕಾಗೋಲ್ತಾಗಿದ್ದು ನನಗೆ ಅಂತಂದು. ನನಗೆ ಗೊತ್ತಾತ ಈ ಡೈಲಾಗ್ ಎದಕ್ಕೆ ಬಿದ್ದದ ಅಂಥೇಳಿ. ಪಾರಕ್ಕ, ಆ ಹಳೆ ನಾಯಿ ನಾನ ರೀ ಅಂದೆ. ಅಯ್ಯೋ ಆಚಾರ, ನೀವು ಎಷ್ಟು ಚಂದ ಹಾಡ್ತೀರಿ, ನಿಮ್ಗೇನಾಗಿದೆ, ಎಲ್ಲೇ ಒಂಚೂರು ಹಾಡು ತೋರಿಸ್ರಿ ಅಂತಂದ್ಲು. ಹೆಂಗಂದ್ರು ನಾಯಿನೇ ಅಂದಿದ್ಲ ನನಗೆ. ನಾನು ನಾಯಿಗತೆ ಊ ಊ ಅಂತ ಮಾಡಿದ್ದೆ. ಅಯ್ಯೋ ಆಚಾರ, ಹಿಂಗ್ಯಾಕಾಗಿದ್ರಿ ನಿಮ್ಮ ದನಿ, ಹೋಗಿ ನಿಮ್ಮ ಜಿಂಕೆ ಮರಿ ದೃಷ್ಟಿ ಕಡೆ ದೃಷ್ಟಿ ತೆಗೆಸ್ಕೋರಿ ಸರಿ ಆಗ್ತದ ಅಂತಂದ್ಲು. ಪಾರಕ್ಕ, ಜಿಂಕೆ ಮರಿ ಯಾಕೆ ನೀವ ತೆಗೆದು ಬಿಟ್ಟಿರಲ್ಲ ದೃಷ್ಟಿ, ಈಗ ಇನ್ನು ಈ ಜನ್ಮದಾಗ ದೃಷ್ಟಿ ಆಗೋದಿಲ್ಲ ನನಗೆ ಅಂತಂದೆ. ಪಾಪ ನಾ ಅಂದದ್ದು ಅವ್ರಿಗೆ ಒಂಥರ ಅನ್ಸಿರ್ಬೇಕು, ಒಂಥರ ಮಾರಿ ಮಾಡಿ ನಾ ಬರ್ತೀನಿ ರೀ ಆಚಾರ ಅಂತಂದು. ಹೋಗೋದು ಹೊಂಟಿದ್ರೆ ಸುಮ್ಮರ ಹೋಗ್ಬೇಕಿಲ್ಲ, ವಾಪಸ್ ಬಂದು ಆಚಾರ ನಾ ಸ್ವಲ್ಪ ಮಲ್ಕೋಬೇಕು, ಅದಕ್ಕೆ ದಯವಿಟ್ಟು ಅಂತಂದರು.
ಅಂದ್ರೆ ನಾನು ನಿದ್ದೆ ಮಾಡ್ಬೇಕಪ್ಪ ಮಾರಾಯ, ನೀ ಕೆಟ್ಟ ದನಿ ಮಾಡಿ ಹಾಡ್ಲಿಕ್ಕೆ ಹೋಗ್ಬೇಡ, ಮುಚ್ಕೊಂಡು ಕುಂದುರು ಅಂದಂಗೆ. ಇನ್ನು ಆಜು ಬಾಜು ಮನೆಯವರು ಮಕ್ಕ ಕೆಡಿಸ್ಕೊಳಕ್ಕಾಗೋದಿಲ್ಲ ಅಂತ ನಾನು ಸುಮ್ಮನೆ. ಅಲ್ಲ, ಇನ್ನು ನಾವು ಹಾಡು ಎಲ್ಲರ ಹಾಡ್ಬೇಕು ಹೇಳ್ರಿ. ಇನ್ನು ಬಸ್ ಸ್ಟ್ಯಾಂಡ್ನಾಗ ಹೋಗಿ ಹಾಡ್ಲಿಕ್ಕೆ ಆಗ್ತದ, ಎಲ್ಲರೂ ಚಿಲ್ಲರ ಹಾಕ್ಲಿ ಅಂಥೇಳಿ? ನಮ್ಮ ಮನ್ಯಾಗ ನಾವು ಹಾಡ್ಲಿಕ್ಕೂ ಸ್ವಾತಂತ್ರ್ಯ ಇಲ್ಲ ಅಂದ್ರೆ ಹೆಂಗಂತೀನಿ. ಒಳ್ಳೆಯ ಆತ್ರಪ್ಪ ಇದು ಕಾಟ.